ನಮ್ಮ ಕಾಲದ ಬಹಳ ಶ್ರೇಷ್ಠ, ಬಹಳ ಉದಾತ್ತರಾದ ರಾಮ ಭಕ್ತ ಅಂದರೆ ಪ್ರಾಯಶಃ ಹನುಮಂತನನ್ನು ಬಿಟ್ಟರೆ ಅದು ಮಹಾತ್ಮ ಗಾಂಧೀಜಿಯವರೇ. ನಮ್ಮ ಗಾಂಧಿಯನ್ನು ನಾಥೂರಾಮ್ ಗೋಡ್ಸೆ ಕೊಂದಿದ್ದಾನೆ ಅಂತ ಹೇಳೋದಿಲ್ಲ, ನಾವೆಲ್ಲರೂ ಸೇರಿ ಕೊಂದಿದ್ದೇವೆ. ನಮ್ಮ ಪ್ರತಿನಿಧಿ ನಾಥೂರಾಮ್ ಗೋಡ್ಸೆ. ಹಾಗಾಗಿ ಈ ಹತ್ಯೆಯ ಭಾಗೀದಾರರಾಗಿರುವ ನಾವೆಲ್ಲರೂ ಇವತ್ತು ಹುತಾತ್ಮರ ದಿನವಾಗಿ ಇದನ್ನು ಆಚರಿಸೋದಲ್ಲ, ಇದನ್ನೊಂದು ಪ್ರಾಯಶ್ಚಿತ್ತದ ದಿನವಾಗಿ ಇದನ್ನು ಆಚರಿಸಬೇಕು ಅಂತ ನಾನು ಕೇಳ್ತೇನೆ. ಪರರ ಸಂಕಟಗಳಿಗೆ ಮಿಡಿಯುವವನು ಅವನು ವೈಷ್ಣವ ಆಗಿರಬಹುದು, ಶೈವನಾಗಿರಬಹುದು, ಅವನು ಬುದ್ಧಿಸ್ಟ್ ಆಗಿರಬಹುದು, ಅವನು ಕ್ರಿಶ್ಚಿಯನ್ ಆಗಿರಬಹುದು, ಅವನು ಮುಸ್ಲಿಂ ಆಗಿರಬಹುದು, ಅವನು ಆಸ್ತಿಕನಾಗಬಹುದು, ಅವನು ನಾಸ್ತಿಕನೂ ಆಗಿರಬಹುದು. ಯಾರು ಪರರ ಸಂಕಟಗಳಿಗೆ ಮಿಡಿಯುತ್ತಾನೋ ಅವನು ವೈಷ್ಣವ. ಅಥವಾ ಮಂಗಳೂರು ಯೂನಿವರ್ಸಿಟಿಯ ಸ್ಟೂಡೆಂಟ್ಸ್ಗಳಾಗಬೇಕೇ ಹೊರತು ವಾಟ್ಸಾಪ್ ಯೂನಿವರ್ಸಿಟಿಯ ಸ್ಟೂಡೆಂಟ್ಗಳಾದರೆ ನೀವು ಪಡೆಯುವ ಪದವಿಯ ಗುಣಮಟ್ಟ, ನೀವು ಪಡೆಯಬಹುದಾದ ಜ್ಞಾನದ ಮಟ್ಟ ಅದು ಈ ಬಗೆಯದು. ಒಂದು ವೈಷ್ಣವ ಜನತೋ, ಇನ್ನೊಂದು ರಘುಪತಿ ರಾಘವ. ಒಂದು ಸರಳವಾದ ಪ್ರಶ್ನೆ, ಈ ಎರಡೂ ಹಾಡುಗಳನ್ನ ನಾವು ಭಜನೆಯ ಹಾಡುಗಳು ಅಂತ ನಂಬಿದ್ದೇವೆ. ಆದರೆ ಈ ಭಜನೆಯ ಹಾಡುಗಳು ಇವತ್ತು ಕರಾವಳಿಯ ಯಾವುದಾದರೂ ದೇವಸ್ಥಾನದ ಭಜನೆಯ ಹಾಡುಗಳಾಗಿದ್ದಾವ? ಇಲ್ಲ ಅಂದ್ರೆ ಯಾಕಾಗಿಲ್ಲ? ನಮ್ಮ ಕಾಲದ ಬಹಳ ಶ್ರೇಷ್ಠ, ಬಹಳ ಉದಾತ್ತರಾದ ರಾಮ ಭಕ್ತ ಅಂದ್ರೆ ಪ್ರಾಯಶಃ ಹನುಮಂತನನ್ನು ಬಿಟ್ಟರೆ ಅದು ಮಹಾತ್ಮ ಗಾಂಧೀಜಿಯವರೇ. ಹಾಗಿದ್ರೂ ಅಂತಹ ಶ್ರೇಷ್ಠ ರಾಮ ಭಕ್ತ ಜನಪ್ರಿಯಗೊಳಿಸಿದ, ಚಲಾವಣೆಗೆ ತಂದ, ಪ್ರಚುರಗೊಳಿಸಿದ ಈ ಎರಡು ಭಜನೆಗಳು ನಮ್ಮ ಮನೆಗಳಲ್ಲಿ, ನಮ್ಮ ಭಜನಾ ಮಂದಿರಗಳಲ್ಲಿ, ನಮ್ಮ ದೇವ ಮಂದಿರಗಳಲ್ಲಿ, ನಮ್ಮ ಭಜನಾ ಕುಣಿತಗಳಲ್ಲಿ ಯಾಕೆ ಈ ಎರಡು ಹಾಡನ್ನು, ಈ ಎರಡು ಭಜನೆಯನ್ನು ಹೊರಗಿರಿಸಲಾಗಿದೆ ಎನ್ನುವ ಪ್ರಶ್ನೆಯನ್ನು ನಾವು ಕೇಳಿದರೆ ನಾವು ಗಾಂಧಿಯನ್ನು ಯಾಕೆ ಕೊಂದೆವು ಎನ್ನುವುದಕ್ಕೆ ಉತ್ತರ ಸಿಗ್ತದೆ. ನಾನು ಗಾಂಧಿಯನ್ನು ನಾಥೂರಾಮ್ ಗೋಡ್ಸೆ ಕೊಂದಿದ್ದಾನೆ ಅಂತ ಹೇಳೋದಿಲ್ಲ, ನಾವೆಲ್ಲರೂ ಸೇರಿ ಕೊಂದಿದ್ದೇವೆ. ನಮ್ಮ ಪ್ರತಿನಿಧಿ ನಾಥೂರಾಮ್ ಗೋಡ್ಸೆ. ಹಾಗಾಗಿ ಈ ಹತ್ಯೆಯ ಭಾಗೀದಾರರಾಗಿರುವ ನಾವೆಲ್ಲರೂ ಇವತ್ತು ಹುತಾತ್ಮರ ದಿನವಾಗಿ ಇದನ್ನು ಆಚರಿಸೋದಲ್ಲ, ಇದನ್ನೊಂದು ಪ್ರಾಯಶ್ಚಿತ್ತದ ದಿನವಾಗಿ ಇದನ್ನು ಆಚರಿಸಬೇಕು ಅಂತ ನಾನು ಕೇಳ್ತೇನೆ. ಇದನ್ನೊಂದು ಪಶ್ಚಾತ್ತಾಪದ ದಿನವಾಗಿ ಇದನ್ನು ಆಚರಿಸಬೇಕು ಅಂತ ಕೇಳ್ತೇನೆ. ಇದನ್ನೊಂದು ಪಾಪ ಪರಿಮಾರ್ಜನೆಯ ದಿನವಾಗಿ ಇದನ್ನು ಆಚರಿಸಬೇಕು ಅಂತ ನಾನು ಕೇಳ್ತೇನೆ. ವೈಷ್ಣವ ಜನತೋ ಎನ್ನುವ ಭಜನೆ ವೈಷ್ಣವ ಎಂದರೆ ಯಾರು ಎನ್ನುವ ಪ್ರಶ್ನೆಯನ್ನು ಕೇಳ್ತದೆ. ನಮ್ಮೆಲ್ಲರ ನಂಬಿಕೆಯಲ್ಲಿರುವುದೇನು? ವೈಷ್ಣವ ಅಂದ್ರೆ ವಿಷ್ಣುವನ್ನು ಪೂಜಿಸುವವನು. ಆದರೆ ಹದಿನಾಲ್ಕನೇ ಶತಮಾನದ ಸಂತ ಕವಿ ನರಸಿ ಮೆಹ್ತಾ ಕಟ್ಟಿದ ಈ ಹಾಡನ್ನ ಹತ್ತೊಂಬತ್ತನೇ ಶತಮಾನದಲ್ಲಿ ಐನೂರು ವರ್ಷಗಳ ನಂತರ ಗಾಂಧಿ ಅದನ್ನ ಉತ್ಖನನಗೊಳಿಸಿ ಅದನ್ನು ಜನಪ್ರಿಯಗೊಳಿಸಿದಾಗ ವೈಷ್ಣವ ಎನ್ನುವ ಅರ್ಥವನ್ನ ಗಾಂಧಿ ಹೊಸದಾಗಿ ವ್ಯಾಖ್ಯಾನ ಮಾಡ್ತಾರೆ. ಯಾರು ವೈಷ್ಣವ ಅಂದ್ರೆ ಉದ್ದನಾಮ ಹಾಕಿದವನಲ್ಲ, ಅಡ್ಡನಾಮ ಹಾಕಿದವನೂ ಅಲ್ಲ, ಆಸ್ತಿಕನಲ್ಲ. ಆದರೆ ಪರರ ಸಂಕಟಗಳಿಗೆ ಯಾರು ಮಿಡಿಯುತ್ತಾನೋ ಅವನು ವೈಷ್ಣವ. ಪರರ ಸಂಕಟಗಳಿಗೆ ಮಿಡಿಯುವವನು ಅವನು ವೈಷ್ಣವ ಆಗಿರಬಹುದು, ಶೈವನಾಗಿರಬಹುದು, ಅವನು ಬುದ್ಧಿಸ್ಟ್ ಆಗಿರಬಹುದು, ಅವನು ಕ್ರಿಶ್ಚಿಯನ್ ಆಗಿರಬಹುದು, ಅವನು ಮುಸ್ಲಿಂ ಆಗಿರಬಹುದು, ಅವನು ಆಸ್ತಿಕನಾಗಬಹುದು, ಅವನು ನಾಸ್ತಿಕನೂ ಆಗಿರಬಹುದು. ಯಾರು ಪರರ ಸಂಕಟಗಳಿಗೆ ಮಿಡಿಯುತ್ತಾನೋ ಅವನು ವೈಷ್ಣವ. ಹಾಗಾಗಿ ವೈಷ್ಣವ ಅಂದ್ರೆ ಯಾರು ಎನ್ನುವುದನ್ನ ಗಾಂಧಿ ಹೊಸದಾಗಿ ವ್ಯಾಖ್ಯಾನ ಮಾಡ್ತಾರೆ ಎನ್ನುವುದನ್ನು ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಆ ಇಡೀ ಭಜನೆಯನ್ನು ನಾನು ವಿವರಿಸಲಿಕ್ಕೆ ಹೋಗುವುದಿಲ್ಲ. ನನ್ನ ಈ ಒಂದು ಸಣ್ಣ ಸುಳಿವಿನಲ್ಲಿ ನೀವೆಲ್ಲರೂ ಕೂಡ ಆ ಭಜನೆಗೆ ಮತ್ತೊಂದು ಸಲ ರೀವಿಸಿಟ್ ಮಾಡಿ, ಆಗ ಭಜನೆಯ ಅರ್ಥ ನಿಮ್ಮ ಮುಂದೆನೆ ಸ್ಫುರಣಗೊಳ್ಳುತ್ತದೆ. ರಘುಪತಿ ರಾಘವ ರಾಜಾರಾಮ್ ಆ ಭಜನೆಯಲ್ಲಿ ಈಶ್ವರ ಬೇರೆ ಅಲ್ಲ, ಅಲ್ಲಾಹು ಬೇರೆ ಅಲ್ಲ ಎನ್ನುವುದನ್ನು ಹೇಳುವ ಗಾಂಧಿ ಶಂಕರಾಚಾರ್ಯರ ನಂತರದ ಅಥವಾ ಅದ್ವೈತ ಮತದ ಅತ್ಯಂತ ಆಧುನಿಕವಾಗಿ ಅದ್ವೈತ ತತ್ವವನ್ನ ನಮ್ಮ ಕಾಲಕ್ಕೆ ಪರಿಚಯಿಸಿಕೊಟ್ಟ ಒಬ್ಬ ಶ್ರೇಷ್ಠ ದಾರ್ಶನಿಕ. ಅವರ ಒಂದು ಮಾತನ್ನು ನಾನಿಲ್ಲಿ ಹೇಳಬೇಕು. ಅಂದ್ರೆ ಅವರು ಎಂತಹ ಅದ್ವೈತಿ ಎನ್ನುವುದಕ್ಕೆ ನಾನೊಂದು ಮಾತನ್ನು ಇಲ್ಲಿ ಹೇಳಬೇಕು. ನಾನು ಈ ಲೋಕದ ಒಂದು ಭಾಗ ಮತ್ತು ಈ ಲೋಕ ನನ್ನ ಒಂದು ಭಾಗ, ಇದು ಗಾಂಧಿಯವರ ಮಾತು. ಮತ್ತು ಈ ಮಾತನ್ನ ಒಬ್ಬ ಅದ್ವೈತಿಗೆ ಮಾತ್ರ ಆಡಲು ಸಾಧ್ಯ. ಇಂತಹ ಪರಮ ಶ್ರೇಷ್ಠ ರಾಮಭಕ್ತನನ್ನ ಕೊಂದು ಕಳೆದಿರುವ ನಾವು ನಮಗೆ ಬಂದ ಈ ಅಮಲಿನ ಬಗ್ಗೆ ಇವತ್ತು ಮಾತನಾಡಬೇಕು ಎನ್ನುವುದು ನನ್ನ ಸಂಕಲ್ಪ. ಈ ಮಾದಕ ವಿಷಯದಿಂದ ಪ್ರಚೋದಿತನಾದವರೇ ಗಾಂಧಿಯನ್ನು ಕೊಂದದ್ದು ಎನ್ನುವುದು ನಮಗೆ ಗೋಚರವಾದರೆ, ಮಾದಕ ವಸ್ತುವಿನ ಸೇವನೆಗಿಂತಲೂ ಮಾದಕ ವಿಷಯಗಳ ಸೇವನೆ ಎಷ್ಟು ಅಪಾಯಕಾರಿಯಾದುದು ಎನ್ನುವುದು ನಮ್ಮ ಅನುಭವಕ್ಕೆ ಬಂದಿತ್ತು. ಇಲ್ಲಿ ಅನೇಕ ಜನ ಎಲೋಷಸ್ ಕಾಲೇಜಿನ ಮತ್ತು ಥಿಯಾಲಜಿಕಲ್ ಕಾಲೇಜಿನ ಹಾಗೂ ಪಿ ಯು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ. ನಿಮ್ಮೆಲ್ಲರ ಕೈಯಲ್ಲಿ ಮೊಬೈಲ್ ಇದೆ. ನೀವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳನ್ನ ಬಳಸುವವರಿದ್ದೀರಿ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮಗೆ ಮತ್ತೆ ಮತ್ತೆ ರಿಪೀಟ್ ಆಗುವ, ಅಂದ್ರೆ ನನಗೂ ಬಂದಿರುವ, ಎಲ್ಲರೂ ನೋಡಿರುವ, ಹಿರಿಯರೂ ಕೂಡ ನೋಡಿರುವ ಒಂದು ಕಂಟೆಂಟ್ ಇದೆ. ಅದೇನಂದ್ರೆ ಒಂದು ಫೋಟೋ, ಏರ್ಪೋರ್ಟ್ನ ಫೋಟೋ. ಅದರಲ್ಲಿ ನಮ್ಮ ದೇಶದ ಪ್ರಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಇದ್ದಾರೆ. ಅವರು ಹೆಣ್ಮಗಳನ್ನೊಬ್ಬಳನ್ನ ಬಾಚಿ ತಬ್ಬಿಕೊಂಡು ಆ ಹೆಣ್ಮಗಳ ಹಣೆಗೆ ಮುತ್ತಿಕ್ಕುವ, ಕಿಸ್ ಕೊಡುವ ಫೋಟೋ. ಅದರ ಕೆಳಗಡೆ ಎರಡು ಲೈನ್: ದೇಶ ಬಾಂಧವರೇ ಗಮನಿಸಿ, ನಮ್ಮ ದೇಶದ ಪ್ರಧಾನಿಯಾಗಿದ್ದ ನೆಹರು ಎಂತಹ ಕಚ್ಚೆ ಹರುಕನಾಗಿದ್ದನೆಂದರೆ ಏರ್ಪೋರ್ಟ್ನಲ್ಲೇ ಗವರ್ನರ್ ಜನರಲ್ ಮೌಂಟ್ ಬ್ಯಾಟನ್ ಅವರ ಹೆಂಡತಿ ಲೇಡಿ ಮೌಂಟ್ ಬ್ಯಾಟನ್ಗೆ ಸಾರ್ವಜನಿಕವಾಗಿ ಈತ ಮುತ್ತಿಕ್ಕುತ್ತಿದ್ದ. ಇಂಥವನನ್ನು ಪ್ರಧಾನಿಯಾಗಿ ಪಡೆದ ನಾವು ಧನ್ಯರು ಎಂಬ ವ್ಯಂಗ್ಯ. ಪ್ರಾಯಶಃ ಈ ಫೋಟೋವನ್ನ, ಈ ಡೈಲಾಗನ್ನ ಅಥವಾ ಈ ವಾಕ್ಯವನ್ನ ನಿಮ್ಮಲ್ಲಿ ಅನೇಕರು ಕೇಳಿರ್ಬೋದು. ಇದು ನಿಜವಾ? ನೋಡಿ, ಹದಿನಾಲ್ಕನೇ ಶತಮಾನದಲ್ಲಿ ನರಸಿಂಹ ಮೆಹ್ತಾ ವೈಷ್ಣವನೆಂದರೆ ಯಾರು ಎಂಬ ಪ್ರಶ್ನೆಯನ್ನು ಕೇಳಿಕೊಳ್ತಾನೆ. ಆದರೆ ನಾವು ಇವತ್ತು ಯಾರೂ ಕೂಡ ಪ್ರಶ್ನೆಯನ್ನು ಕೇಳ್ತಾ ಇಲ್ಲ. ಬಂದಿರುವುದನ್ನು ಹಾಗೆ ಹಾಗೆಯೇ ಸ್ವೀಕರಿಸಿ ಇದು ನಿಜ ಇರಬಹುದು ಅಂತ ಮುನ್ನಡೆಯುತ್ತೇವೆ. ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಇದರ ಹಿನ್ನೆಲೆಯನ್ನು ನಿಮಗೆ ವಿವರಿಸಬೇಕು. ಇದನ್ನೇ ಕಥೆ ಅಂತ ನಾನು ಹೇಳಲಿಕ್ಕೆ ಹೊರಟಿರೋದು. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ವಿಜಯಲಕ್ಷ್ಮಿ ಪಂಡಿತ್ ಅವರು, ಪಂಡಿತ್ ನೆಹರೂರವರ ಸಹೋದರಿ, ಯುನೈಟೆಡ್ ಸ್ಟೇಟ್ಸ್ ಜನರಲ್ನ ಎಂಟನೇ ಸೆಷನ್ನ ಅಧ್ಯಕ್ಷೆಯಾಗಿ ಆಯ್ಕೆಯಾಗ್ತಾರೆ. She was the first Indian and first woman to be elected as the President of United States of General Assembly. ಜಗತ್ತಿನ ಯಾವ ಮಹಿಳೆಯೂ ಇಂತಹ ಸಾಧನೆ ಮಾಡಿಲ್ಲ ವಿಜಯಲಕ್ಷ್ಮಿ ಪಂಡಿತ್ ಅವರು ಮಾಡುವವರೆಗೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ. ಆ ಯುನೈಟೆಡ್ ನೇಷನ್ಸ್ನ ಅಸೆಂಬ್ಲಿಯ ಅಧ್ಯಕ್ಷರಾಗಿ ಅವರು ಅಲ್ಲಿ ಅಲಿಪ್ತ ನೀತಿಯ ಬಗ್ಗೆ ಮಾತನಾಡಿ ಇಂಡಿಯಾಕ್ಕೆ ಮರಳುವಾಗ ಅವರನ್ನ ಅವರ ಸಹೋದರನು ದೇಶದ ಪ್ರಧಾನಿಯೂ ಆಗಿದ್ದ ನೆಹರೂರವರು ಹೋಗಿ ಏರ್ಪೋರ್ಟಲ್ಲಿ ರಿಸೀವ್ ಮಾಡಿ ಹಗ್ ಮಾಡಿ ತಬ್ಬಿಕೊಂಡು ಸಹೋದರಿಯ ಹಣೆಗೆ ಮುತ್ತಿಕ್ತಾರೆ. ಈ ಫೋಟೋ ಮರುದಿವಸ ಎಲ್ಲಾ ಪೇಪರ್ಗಳಲ್ಲಿ ಬರ್ತದೆ. ಎಪ್ಪತ್ತು ವರ್ಷಗಳ ನಂತರ ಈ ಫೋಟೋವನ್ನ ಎಡಿಟಿಂಗ್ ಮಾಡಿ ವಿಜಯಲಕ್ಷ್ಮಿ ಪಂಡಿತ್ರವರ ತಲೆಯ ಜಾಗದಲ್ಲಿ ಲೇಡಿ ಮೌಂಟ್ ಬ್ಯಾಟನ್ ಅವರ ತಲೆಯನ್ನಿಟ್ಟು, ವಿಜಯಲಕ್ಷ್ಮಿ ಪಂಡಿತ್ರವರ ದೇಹದ ಭಾಗದಲ್ಲಿ ಲೇಡಿ ಮೌಂಟ್ ಬ್ಯಾಟನ್ ಅವರ ಮಿನಿ ಸ್ಕರ್ಟ್ ಹಾಕಿದ ದೇಹವನ್ನಿಟ್ಟು, ಎಡಿಟ್ ಮಾಡಿದ ಫೋಟೋವನ್ನ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿ ಇದಕ್ಕೆ ಈ ಬಗೆಯ ಕ್ಯಾಪ್ಷನ್ ಕೊಡಲಾಗ್ತದೆ.
ಮತ್ತು ನಾವು ಅದನ್ನು ನಂಬಿದ್ದೇವೆ, ನಾವಿದರ ಬಗ್ಗೆ ಅಸಹ್ಯ ಪಟ್ಟಿದ್ದೇವೆ, ನಾವಿದನ್ನು ಫಾರ್ವರ್ಡ್ ಮಾಡಿದ್ದೇವೆ. ಇದನ್ನು ನಂಬಿದ, ಇದನ್ನು ಎಂಜಾಯ್ ಮಾಡಿದ, ಇದನ್ನು ಫಾರ್ವರ್ಡ್ ಮಾಡಿದ ಯಾರೂ ಕೂಡ ನಾಥೂರಾಮ್ ಗೋಡ್ಸೆಗಿಂತ ಕಡಿಮೆ ಮನಸ್ಥಿತಿಯವರು ಅಲ್ಲ. ನೀವೆಲ್ಲರೂ ಎಲೋಷಸ್ ಯೂನಿವರ್ಸಿಟಿಯ ಅಥವಾ ಮಂಗಳೂರು ಯೂನಿವರ್ಸಿಟಿಯ ಸ್ಟೂಡೆಂಟ್ಸ್ಗಳಾಗಬೇಕೇ ಹೊರತು ವಾಟ್ಸಾಪ್ ಯೂನಿವರ್ಸಿಟಿಯ ಸ್ಟೂಡೆಂಟ್ಗಳಾದರೆ ನೀವು ಪಡೆಯುವ ಪದವಿಯ ಗುಣಮಟ್ಟ, ನೀವು ಪಡೆಯಬಹುದಾದ ಜ್ಞಾನದ ಮಟ್ಟ ಅದು ಈ ಬಗೆಯದು. ಇದು ಮೊದಲ ಕಥೆ. ಅಂದ್ರೆ ನಮ್ಮ ದೇಶದಲ್ಲಿ ಸುಳ್ಳುಗಳ ಕಾರ್ಖಾನೆಯನ್ನು ಹೇಗೆ ವ್ಯವಸ್ಥಿತವಾಗಿ ನಾಡಿನ ಮೂಲೆ ಮೂಲೆಗಳಲ್ಲಿ ಸ್ಥಾಪಿಸಲಾಗಿದೆ ಎನ್ನುವುದಕ್ಕೆ ಈ ಕಥೆಯನ್ನು ನಾನು ಉದಾಹರಣೆಯಾಗಿ ಕೊಡ್ತಾ ಇದ್ದೇನೆ.